ದೇವರಿಗೆ ಪೂಜೆಯಲ್ಲಿ ವಿಶೇಷ ಭಕ್ಷ್ಯಗಳನ್ನು ಅರ್ಪಿಸಲಾಗುತ್ತೆ. ಅದರಲ್ಲೂ ಗಣೇಶನಿಗೆ ಲಡ್ಡು, ಮೋದಕ ಸೇರಿದಂತೆ ವಿಶೇಷ ತಿನಿಸುಗಳನ್ನು ಅರ್ಪಿಸುವ ಮೂಲಕ ಪೂಜಿಸಲಾಗುವುದು. ಇನ್ನು ಯಾವುದೇ ಪೂಜೆಗಳಿಗೂ ಮುನ್ನ ಪೂಜಿಸುವ ಅಗ್ರ ದೇವತೆಯಾದ ಗಣೇಶನ ಪೂಜೆಗೆ ಗರಿಕೆ ಇಲ್ಲದೆ ಅಪೂರ್ಣ. ಗಣೇಶನಿಗೆ ಗರಿಕೆ ಅರ್ಪಿಸಿದರೆ ಸಾಕು, ಪೂಜೆ ಸಂಪನ್ನವಾಗುತ್ತದೆ ಎಂದು ಹೇಳುತ್ತಾರೆ. ಗಣೇಶನಿಗೆ ಪೂಜೆ ವೇಳೆ ಗರಿಕೆಯನ್ನ ಯಾಕೆ ಅರ್ಪಿಸಬೇಕು? ಈ ಗರಿಕೆ ಕಂಡರೆ ಗಣೇಶನಿಗೆ ಯಾಕಿಷ್ಟ? ಇದನ್ನ ಅರ್ಪಿಸುವುದರ ಹಿಂದಿನ ಅಗತ್ಯ ಏನು? ಹೇಳ್ತೀನಿ ಕೇಳಿ. ಗಣೇಶನಿಗೆ ಗರಿಕೆಯನ್ನ ಅರ್ಪಿಸುವ ಬಗ್ಗೆ ಧಾರ್ಮಿಕ ಪುರಾಣಗಳಲ್ಲಿ ಕೆಲವೊಂದಿಷ್ಟು ಕತೆಗಳಿವೆ. ಒಂದು ದಂತಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸನಿದ್ದ. ಅವನು ಭೂಮಿಯ ಮೇಲೆ ಎಲ್ಲೆಡೆ ಅಶಾಂತಿಯನ್ನು ಸೃಷ್ಟಿಸಿದ್ದ. ರಾಕ್ಷಸ ತನ್ನ ಹಸಿವು ನೀಗಿಸಿಕೊಳ್ಳಲು ಋಷಿಗಳನ್ನು ನುಂಗುತ್ತಿದ್ದ. ಅನಲಾಸುರ ಎಂಬ ರಾಕ್ಷಸನ ಭಯವು ತುಂಬಾ ಹೆಚ್ಚಾಯಿತು. ಈ ವೇಳೆ ದೇವತೆಗಳು ಅವನನ್ನ ತಡೆಯಲು ಅಸಮರ್ಥರಾದಾಗ ಎಲ್ಲಾ ಋಷಿಗಳು ಮತ್ತು ದೇವತೆಗಳು ಒಟ್ಟುಗೂಡಿ ಪಾರ್ವತಿ ನಂದನನ ಬಳಿಗೆ ಬಂದು ಅನಲಾಸುರನಿಂದ ಮುಕ್ತಿಯನ್ನು ಕೇಳಿದರು. ಈ ವಿಷಯ ತಿಳಿದ ಗಣೇಶನಿಗೆ ಬಹಳ ಕೋಪ ಬಂದು ಅವನೊಂದಿಗೆ ಹೋರಾಡುತ್ತಾನೆ. ಅನಲಾಸುರನನ್ನೇ ಗಣೇಶನು ನುಂಗುತ್ತಾನೆ. ಈ ವೇಳೆ ಗಣೇಶನಿಗೆ ಹೊಟ್ಟೆಯಲ್ಲಿ ಉರಿಯಲು ಪ್ರಾರಂಭಿಸಿತು. ಆಗ ಕಶ್ಯಪ ಋಷಿಯು ಗಣಪತಿಯ ತೊಂದರೆಯನ್ನು ಹೋಗಲಾಡಿಸಲು 21 ಗರಿಕೆಗಳನ್ನು ತಿನ್ನಲು ಕೊಟ್ಟರು. ಅದರ ನಂತರ ಗಣೇಶನ ಹೊಟ್ಟೆಯ ಉರಿ ಕಡಿಮೆಯಾಯಿತು. ಅಂದಿನಿಂದ ಗಣಪತಿಗೆ ಗರಿಕೆಯನ್ನು ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ ಎಂದು ನಂಬಲಾಗಿದೆ. ಪಾರ್ವತಿ ನಂದನ ಗಣೇಶನಿಗೆ ಗರಿಕೆ ಅರ್ಪಿಸುವುದರ ಬಗ್ಗೆ ಗ್ರಂಥಗಳಲ್ಲಿ ಪ್ರಚಲಿತದಲ್ಲಿರುವ ಇನ್ನೊಂದು ಕಥೆಯ ಪ್ರಕಾರ, ಒಮ್ಮೆ ದೇವರ್ಷಿ ನಾರದರು ಗಣೇಶನ ಜೊತೆ ಸಂಭಾಷಣೆ ನಡೆಸುತ್ತಿದ್ದರು. ಆ ವೇಳೆ ಜನಕನು ಭೂಮಿಯ ಮೇಲೆ ಅಹಂಕಾರವನ್ನು ಹೊಂದಿದ್ದಾನೆ, ತನ್ನನ್ನು ಮೂರು ಲೋಕದ ಅಧಿಪತಿ ಎಂದು ಪರಿಗಣಿಸುತ್ತಿದ್ದಾನೆ ಎಂದು ನಾರದರು ಗಣೇಶನಿಗೆ ಹೇಳಿದರು. ಈ ಮಾತನ್ನು ಕೇಳಿದ ಗಣೇಶನಿಗೆ ಜನಕನ ಅಹಂಕಾರವನ್ನು ಮುರಿಯಲು ಬ್ರಾಹ್ಮಣನ ವೇಷದಲ್ಲಿ ಮಿಥಿಲೆಯನ್ನು ತಲುಪಿದರು. ರಾಜನ ಮುಂದೆ ಹೋಗಿ, ನಗರದ ವೈಭವದ ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೇನೆ, ಅದನ್ನ ನೋಡಲು ಇಲ್ಲಿಗೆ ಬಂದಿದ್ದೇನೆ, ಬಹಳ ದಿನಗಳಿಂದ ಹಸಿದಿದ್ದೇನೆ ಎಂದು ಹೇಳಿದಾಗ ಜನಕನು ಬ್ರಾಹ್ಮಣನಿಗೆ ಊಟ ಮಾಡಲು ತಿಳಿಸಿದರು. ಗಣೇಶನು ಊಟಕ್ಕೆ ಕುಳಿತು ಮಾಡಿರುವಷ್ಟು ಅಡಿಗೆಯನ್ನು ತಿಂದರೂ ಆತನ ಹಸಿವು ನೀಗಲಿಲ್ಲ. ಗಣೇಶ ಅಲ್ಲಿಂದ ಎದ್ದು ಬಡ ಬ್ರಾಹ್ಮಣನ ಮನೆಗೆ ಹೋಗುತ್ತೇನೆ, ಅಲ್ಲಿಯೇ ಊಟ ಮಾಡುತ್ತೇನೆ ಎಂದು ಹೇಳಿದರು. ಬಡ ಬ್ರಾಹ್ಮಣನ ಮನೆಗೆ ತಲುಪಿದಾಗ ಬ್ರಾಹ್ಮಣನ ಹೆಂಡತಿಯು ಆಹಾರದಲ್ಲಿ ಗಣಪತಿಗೆ ಗರಿಕೆಯನ್ನು ತಿನ್ನಲು ಕೊಟ್ಟಳು. ಅದನ್ನು ತಿಂದು ಗಣೇಶನ ಹಸಿವು ನೀಗಿತು. ಗಣೇಶ ಸಂಪೂರ್ಣವಾಗಿ ತೃಪ್ತನಾದನು. ಬ್ರಾಹ್ಮಣ ಹಾಗೂ ಅವನ ಹೆಂಡತಿಗೆ ಮೋಕ್ಷದ ಆಶೀರ್ವಾದವನ್ನಿತ್ತನು. ಅಂದಿನಿಂದ ಗಣಪತಿಗೆ ಗರಿಕೆಯನ್ನು ಅರ್ಪಿಸುವ ಸಂಪ್ರದಾಯ ಪ್ರಾರಂಭವಾಯಿತು ಎಂದು ಹೇಳುತ್ತಾರೆ. ಬಳಿಕ ಬ್ರಾಹ್ಮಣನ ವೇಷದಲ್ಲಿದ್ದ ಗಣೇಶನ ನಿಜ ಅವತಾರದ ಬಗ್ಗೆ ತಿಳಿದು ಜನಕನು ಗಣೇಶನಿಗೆ ಕ್ಷಮೆಯಾಚಿಸಿದನು. ಇನ್ನು ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ RJ Madhuri.